Hello friends, welcome back to my channel. ಇದು ಸಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಚಪಾತಿ ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಮೊಟ್ಟೆ ಪಲ್ಯ ಮಾಡ್ತಿದ್ದೀನಿ. ಮೊಟ್ಟೆ ಪಲ್ಯ ಅಂತೂ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಈಸಿಯಾಗೂ ಆಗಿಬಿಡುತ್ತೆ. ಹಾಗೆ ಇವತ್ತು ನಾನು ಬೆಳಿಗ್ಗೆನೇ ಜೀರಾ ವಾಟರ್ ಕುಡಿದು ಡೇನ ಸ್ಟಾರ್ಟ್ ಮಾಡ್ತೀನಿ. ಜೀರಾ ವಾಟರ್ ಕುಡಿಯೋದ್ರಿಂದ ನಾವು ವೆಯ್ಟ್ ಲಾಸು ಆಗ್ತೀವಿ, ಅಷ್ಟೇ ಅಲ್ಲ ನಮಗೆ ಏನಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಅದು ರಿಲೀಫ್ ಆಗುತ್ತೆ. ನಾವು ಡೈಲಿ ಎಂಟಿ ಸ್ಟಮಕ್ಕಲ್ಲಿ ಜೀರಾ ವಾಟರ್ ತಗೊಳ್ಳೋದ್ರಿಂದ ನಮ್ಮ ಹೊಟ್ಟೆ ಸಹ ಕರಗುತ್ತೆ, ಈಸಿಯಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು. ಹಾಗೆ ಈಗ ಚಪಾತಿನ ಕಳಿಸ್ಲಿಕ್ಕೆ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡು ಅದಕ್ಕೆ ಸ್ವಲ್ಪ ಸಾಲ್ಟು ಹಾಗೆ 1 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನ ಕಲಸಿಕ್ಕೊತಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಚಪಾತಿ ತುಂಬ ಸಾಫ್ಟಾಗೂ ಬರುತ್ತೆ. ನಾನು ಹಿಟ್ಟು ಕಲಸಿದ ಮೇಲೆ ಜಾಸ್ತಿ ಹೊತ್ತು ನೆನೆಸಿಕ್ಕೋಕೆ ಹೋಗಲ್ಲ, ಒಂದು 5 ಮಿನಿಟ್ಸ್ ಅಷ್ಟೇ ಬಿಟ್ಬಿಡ್ತೀನಿ. ಯಾಕಂದರೆ ಸಕ್ಕರೆ ಹಾಕೋದು ತುಂಬ ಸಾಫ್ಟಾಗೂ ಬರುತ್ತೆ. ಹಾಗೆ ಈಗ ಹಿಟ್ಟು ಸಹ ನೆನ್ಕೊತಿರಲಿ, ಅಷ್ಟೊತ್ತಿಗೆ ಮೊಟ್ಟೆ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸಿಪ್ಪು ತೆಗೆದು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಣ. ನಾವು ಮೊಟ್ಟೆ ಪಲ್ಯಕ್ಕೆ ಕೆಲವರು ಈರುಳ್ಳಿ ಜಾಸ್ತಿ ಹಾಕ್ತಾರೆ, ಇನ್ನು ಕೆಲವರು ನಾವು ಎಷ್ಟು ಮೊಟ್ಟೆ ತಗೊಂಡ್ರೆ ಅಷ್ಟು ಈರುಳ್ಳಿನ ಹಾಕೊಂಡ್ರೆ. ನಾನಿವತ್ತು 4 ಮೊಟ್ಟೆ ಹಾಕ್ತೀನಿ, ಅದಕ್ಕೆ 4 ಈರುಳ್ಳಿನ ತಗೊಂಡು ಕಟ್ ಮಾಡ್ಕೊತೀನಿ. ನಾನಿವತ್ತು ಮೂವಕ್ಕಾಗೋಷ್ಟು ಕ್ವಾಂಟಿಟಿ ಮಾಡ್ತೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ, ಪಲ್ಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮಗೇನಾದ್ರು ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಿ ಸಹ ಕಟ್ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಈಗ ಮೊಟ್ಟೆನೂ ಸಹ ತೊಳೆದು ಬಿಟ್ಟು ತೊಗೊತಿದ್ದೀನಿ. ಹಾಗೆ ಈಗ ಪಲ್ಯ ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಬಾಣಲೆ ಇಟ್ಕೊಂಡು ಈಗ 3ರಿಂದ 4 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು, ಆಮೇಲೆ ನಾವು ಕಟ್ ಮಾಡೋಂಥ ಈರುಳ್ಳಿ ಐತಲ್ಲ ಅದನ್ನು ಹಾಕ್ಕೊಳ್ಳೋಣ. ನೀವೇನಾದ್ರು ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೀವೇನಾರು 5-6 ಮೊಟ್ಟೆ ತೊಗೊಳ್ಳಂಗಿದ್ರೆ ಇನ್ನೂ ಸ್ವಲ್ಪ ಈರುಳ್ಳಿನ ಜಾಸ್ತಿನೇ ಹಾಕ್ಕೊಬಿಡಿ. ಈಗ ಈರುಳ್ಳಿ ಎಲ್ಲ ಆಲ್ಮೋಸ್ಟ್ ಒಂದು 70% ಅಷ್ಟು ಫ್ರೈ ಆಗಬೇಕು. ಈಗ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಬೇಗನೆ ಫ್ರೈ ಆಗಿಬಿಡುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇನ್ನೂ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ನಾವು ತಿನ್ಬೇಕಾದ್ರೆ ಈರುಳ್ಳಿ ಹಸಿ ವಾಸನೆ ಬರಬಾರ್ದು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಈ ಪಲ್ಯ ಅಂತೂ ಚಪಾತಿಗೆ ಅಲ್ಲ, ರೈಸ್ ಜೊತೆ ತಿನ್ನೋಕ್ಕೂ ಸೂಪರಾಗಿರುತ್ತೆ. ತುಂಬ ಸಿಂಪಲ್ಲಾಗೂ ಆಗಿಬಿಡುತ್ತೆ ಮೊಟ್ಟೆ ಪಲ್ಯ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇನ್ನೂ ಸ್ವಲ್ಪ ನನಗೆ ಸಾಲ್ಟ್ ಆ್ಯಡ್ ಮಾಡಬೇಕು ಅಂತ ಅನ್ನಿಸ್ತು. ಈ ಸ್ಟೇಜಲ್ಲೇ ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಮೊಟ್ಟೆ ಹಾಕಿದ ಮೇಲೆ ಸಾಲ್ಟು ಅದಕ್ಕೆ ಚೆನ್ನಾಗಿ ಹಿಡಿಯಲ್ಲ, ಹೀಗೆ ಹಾಕ್ಕೊಂಬಿಡೋಣ ಎಷ್ಟು ಬೇಕೋ ಅಷ್ಟು. ಈಗ ಮೊಟ್ಟೆ 4 ಮೊಟ್ಟೆ ತೊಗೊಂಡಿದ್ದಲ್ಲ ಅದನ್ನು ಹೊಡೆದು ಬಿಟ್ಟು ಹಾಕ್ಕೊಳ್ಳೋಣ. ಮೊಟ್ಟೆ ಹಾಕಿದ ಮೇಲೆ ಜಾಸ್ತಿ ಕಳ್ಸೋಕ್ಕೆ ಹೋಗಬೇಡಿ, ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಬಿಡಿ. ಅದು ಸ್ವಲ್ಪ ಫ್ರೈ ಆಗಲಿ. ವೈಟ್ ವೈಟ್ ಇರುತ್ತಲ್ಲ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ನಿಧಾನಕ್ಕೆ ಕಳಿಸ್ತಾ ಬರೋಣ. ನಾವು ಫಸ್ಟ್ ಹಾಕಿದ ತಕ್ಷಣ ಕಳಿಸ್ಬಿಟ್ಟು ಅದೆಲ್ಲ ಒಂಥರ ಪೀಸ್ ಪೀಸ್ ಆದಂಗೆ ಆಗುತ್ತೆ. ಈಗ ನಾವು ನಿಧಾನಕ್ಕೆ ಕಳಿಸ್ತಾ ಬಂದಾಗ ನಮಗೆ ಮೊಟ್ಟೆನೂ ತಿನ್ನಬೇಕಾದ್ರೆ ಅಲ್ಲಲ್ಲಿ ಸಿಗ್ತಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಅರಿಶಿನ ಸ್ವಲ್ಪ ಹಾಗೆ 1.5 ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ಳೋಣ. ನೀವು ಆಗಲೇ ಏನಾದರೂ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಫಸ್ಟಿಗೆ ಅಂತಂದರೆ ಈಗ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದರೂ ಇನ್ನೂ ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಸ್ಪೈಸಿ ಆಗಿರಲಿ ತಿನ್ಬೇಕಾದ್ರೆ ಅಂತ. ಈಗ ಇದೆಲ್ಲ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊನೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಮೊಟ್ಟೆ ಪಲ್ಯ ಸಹ ರೆಡಿಯಾಗುತ್ತೆ. ನಿಜ ತುಂಬಾ ಚೆನ್ನಾಗಿರುತ್ತೆ. ಇದು ಸೈಡ್ ಡಿಶಾಗೂ ತಿನ್ಬೋದು ಅಥವಾ ಚಪಾತಿಗೆ, ರೊಟ್ಟಿಗೆ ಸೂಪರಾಗಿರುತ್ತೆ. ಹಾಗೆ ಈಗ ಚಪಾತಿ ಸಹ ಮಾಡ್ಕೊಬಿಡ್ತಿದ್ದೀನಿ. ಚಪಾತಿ ಪ್ರೋಸೆಸ್ ನಾನೇನು ತೋರಿಸ್ತಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಅಂತ ನಾನು ತೋರ್ಸೋಕೆ ಹೋಗ್ತಿಲ್ಲ. ಈಗ ಚಪಾತಿ ಪಲ್ಯ ಎರಡೂ ರೆಡಿಯಾಗಿದೆ. ನಿಜ ಚಪಾತಿ ಮತ್ತು ಮೊಟ್ಟೆ ಪಲ್ಯ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇನ್ನು ಪಾಪುಗೆ ಏನಾದ್ರು ಜ್ಯೂಸ್ ಮಾಡ್ಕೊಡೋಣ, ಫ್ರೂಟ್ಸ್ ಜ್ಯೂಸ್ ಅಂತ. ನಾನು ನಮ್ಮ ಪಾಪುಗೆ ಡೈಲಿ ರೆಗ್ಯುಲರಾಗಿ ಯಾವುದಾದ್ರೂ ಒಂದು ಫ್ರೂಟ್ ಜ್ಯೂಸ್ ಮಾಡ್ಕೊಡ್ತಿರ್ತೀನಿ. ಇವತ್ತು ಆಪಲ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಪಲ್ ಜ್ಯೂಸ್ನ ಮಾಡ್ತಿದ್ದೀನಿ. ಸೊ ಬೆಳಿಗ್ಗೆ ತಿಂಡಿ ಎಲ್ಲ ಆದಮೇಲೆ 1-2 ಅವರ್ಸ್ ಗ್ಯಾಪ್ ಇಟ್ಕೊಂಡು 12 ಓ ಕ್ಲಾಕ್ ಹಂಗೆ ಜ್ಯೂಸ್ ಮಾಡ್ಕೊಡ್ತೀನಿ. ಸೊ ಆ ಟೈಮಲ್ಲಿ ಅದೇ ತಿಂಡಿ ತಿಂದಿರ್ತಾರಲ್ಲ ಮಕ್ಕಳು, ಆ ಟೈಮಲ್ಲಿ ಇನ್ನೂ ಊಟಕ್ಕೆ ಟೈಮ್ ಇತ್ತು ಅಂದಾಗ ಅಲ್ಲಿವರೆಗೂ ಹೊಟ್ಟೆ ಹಸ್ಕೊಂಡು ಇರಲ್ಲ ಮಕ್ಕಳು. ಅದಕ್ಕೆ ಒಂದು ಫ್ರೂಟ್ಸ್ ಜ್ಯೂಸ್ ಆಗಿರ್ಬೋದು, ಯಾವುದನ್ನು ಫ್ರೂಟ್ಸ್ ಕಟ್ ಮಾಡಿ ಕೊಡ್ತಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಯಾವುದೋ ಒಂದು ಜ್ಯೂಸನ್ನ ಮಾಡಿಕೊಡ್ಬೇಕು. ಈಗ ಒಂದು ನನ್ನ ಮನೆಗೆ ಹೇಗೂ ಆಪಲ್ ಇತ್ತು, ಆಪಲ್ ಜ್ಯೂಸನ್ನ ಮಾಡ್ಕೊಳ್ಳೋ ಅಂತ ಅದೆಲ್ಲ ಸ್ಕಿನ್ನೆಲ್ಲ ತೆಗೆದುಬಿಟ್ಟು ಕಟ್ ಮಾಡಿ ಈಗ ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ನಾನು ಇವತ್ತು ಕೋಲ್ಡ್ ಮಿಲ್ಕ್ನ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ನಾನು ಇವತ್ತು ಪಾಪುಗೆ ಕೊಡೋದ್ರಿಂದ ಐಸ್ ಕ್ಯೂಬ್ಸು ಆ್ಯಡ್ ಮಾಡಲ್ಲ, ನಾವೇನಾದ್ರು ಕುಡಿಯೋಂಗಿದೆ ಐಸ್ ಕ್ಯೂಬ್ಸ್ ಆ್ಯಡ್ ಮಾಡಿಕೊಂಡು ಕೊಡ್ತೀವಿ. ಐಸ್ ಕ್ಯೂಬ್ಸ್ ಹಾಕೋದ್ರೆ ತುಂಬಾ ಕೋಲ್ಡ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಹಾಗೆ ಇದಕ್ಕೆ ಒಂದು 2 ಸ್ಪೂನಷ್ಟು ಸಕ್ಕರೆ ಮತ್ತು ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬಿಡ್ತೀನಿ. ಗ್ರೈಂಡ್ ಮಾಡಿದಂಥ ಜ್ಯೂಸನ್ನ ಈಗ ಒಂದು ಲೋಟಗೆ ಹಾಕ್ಕೊಬಿಡ್ತೀನಿ. ನನಗೆ ಹಾಗೂ ಪಾಪುಗೆ ಇಬ್ಬರಿಗೂ ಆಗುತ್ತೆ ಒಂದು ಆಪಲಲ್ಲಿ ಮಾಡ್ಕೊಂಡು. ಈ ಥರ ಈ ಬಿಸಿಲಿಗಂತೂ ಮಧ್ಯಾಹ್ನ ಹೊತ್ತು ಯಾವುದೋ ಒಂದು ಜ್ಯೂಸ್ ಕುಡಿಬೇಕಂತ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ನನಗಂತೂ ತುಂಬ ಇಷ್ಟ. ಯಾಕಂದರೆ ನಾವು ಬ್ರೇಕ್ಫಾಸ್ಟು ಲೈಟಾಗಿ ಮಾಡಿರ್ತೀವಿ. ಸೊ ನಮಗೆ ಇನ್ನೂ ಊಟದ ಟೈಮ್ಗಷ್ಟು ಹೊಟ್ಟೆ ಹಸಿತಾ ಇರುತ್ತೆ. ಇನ್ನು ಅದರ ಸೆಂಟ್ರಲ್ಲಿ ಯಾವ್ದಾದ್ರು ಒಂದು ಜ್ಯೂಸ್ ಕುಡಿದ್ರೆ ನಮಗೆ ಹೊಟ್ಟೆ ಫಿಲ್ ಆದಂಗೆ ಅನಿಸುತ್ತೆ. ಈಗ ಪಾಪುಗೂ ಸಹ ಕೊಟ್ಟು ನಾನು ಕುಡಿತಿದ್ದೀನಿ. ಅವಳಿಗೆ ಕುಡಿಸ್ಬೇಕಾದ್ರೆ ಮೊದಲಿಗೆ ಕೇಳ್ತೀನಿ ಯಾವ ರೀತಿ ಐತೆ ಅಂತ. ಅವಳು ಚೆನ್ನಾಗೈತೆ ಅಂತಾಳೆ. ನೀನು ಕುಡಿ ಫಸ್ಟು, ನೀನು ಕುಡಿಯಮ್ಮ ಅಂತಾಳೆ. ಅವಳು ಒಂದು ಸಲ ಸಿಪ್ ಮಾಡಿಸ್ಬೇಕು, ನಾನೊಂದು ಸಲ ಸಿಪ್ ಮಾಡಬೇಕು, ಹಂಗಿರತ್ತೆ ನಮ್ಮಿಬ್ಬರದ್ದು. ಅವಳು ಒಬ್ಳಿಗೆ ಕೊಟ್ಟರೆ ಅವಳು ಒಬ್ಬಳೇ ಕುಡಿಯಲ್ಲ, ಇಬ್ಬರೂ ನಾವು ಅವಳೊಂದು ಸಲ ನಾನೊಂದು ಸಲ ಕುಡ್ದಾಗೆ ಅವಳಿಗೂ ಒಂಥರ ಇಂಟ್ರೆಸ್ಟ್ ಇರುತ್ತೆ, ಮಮ್ಮಿನೂ ಕುಡಿತಾವಳೆ ನಾನೂ ಕುಡಿಬೇಕು ಅಂತ. ಸೊ ನಾವು ಈ ರೀತಿ ಎಂಜಾಯ್ ಮಾಡಿಕೊಂಡು ಕುಡಿತೀವಿ. ಅವಳಂತೂ ಗ್ಲಾಸ್ ನನಗೆ ಕೊಡಬೇಕು ನನಗೆ ಕೊಡಬೇಕು ಅಂತಾಳೆ. ಸೊ ನನಗೆ ಅವಳ ಕೈ ಕೊಟ್ಟರೆ ಎಲ್ಲಿ ಹೊಡೆದಾಕಲ್ಲ ಅನ್ನೋ ಭಯ ಇರುತ್ತೆ. ಬಟ್ ನಾನು ಬೇರೆ ಸ್ಟೀಲ್ ಲೋಟದಲ್ಲಿ ಹಾಕ್ಕೊಟ್ರೆ ಅವಳು ಕುಡಿಯಲ್ಲ. ಯಾಕಂದರೆ ನಾನೊಂಥರ ಲೋಟ ತಗೊಂಡು ಅವ್ರಿಗೊಂಥರ ಲೋಟ ಕೊಟ್ಟರೆ ಅವಳು ತೊಗೊಳ್ಳಲ್ಲ. ಇಬ್ರಿಗೂ ಒಂದೇ ಥರ ಲೋಟ ಆದ್ರೇ ಅವಳು ಕುಡಿಯೋದು. ಸೊ ಅವಳು ಇವಾಗ ಫಸ್ಟು ನೀನು ಕುಡಿಯಮ್ಮ, ನೀನು ಖಾಲಿ ಮಾಡು ಅಂತ ಹೇಳ್ತಿದ್ಲು. ಹಾಗೆ ಜ್ಯೂಸ್ ಎಲ್ಲ ಕುಡ್ದಿದ್ದು ಮುಗಿಸ್ಕೊಂಡು ಆಮೇಲೆ ಮಧ್ಯಾಹ್ನದ ಊಟಕ್ಕೆ ಅಂತ ಇವತ್ತು ಮಾವಿನಕಾಯಿ ಮಸ್ಕಾಯಿ ಮಾಡ್ತಿದ್ದೀನಿ. ಈ ಸಾರಂತೂ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿ ರೈಸ್ ಜೊತೆಗೆ. ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಕುಕ್ಕರ್ಗೆ ಟೊಮೊಟೊ ಹಾಗೆ ಇದ್ರ ಜೊತೆಗೆ ಒಂದು 2 ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ನಾನಿವತ್ತು ಸ್ವಲ್ಪ ಹಣ್ಣಾಗಿರುವಂಥ ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದೆಲ್ಲ ಒಂದು ಕುಕ್ಕರ್ಗೆ ಹಾಕ್ಕೊಬಿಟ್ಟು ಸ್ವಲ್ಪ ಕೊತ್ತಂಬರಿನೂ ಆ್ಯಡ್ ಮಾಡ್ಕೋಬೇಕು. ಹಾಗೆ ಇದರ ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಂಡು ಇದಕ್ಕೆ ಒಂದು 2 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಇದು ಎಲ್ಲ ಬೇಳೆ ಎಲ್ಲ ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ.
ಈ mavinakayi maskayi ಸಾರಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ಟವ್ ಮೇಲೆ ಇಟ್ಕೊಂಡು ಒಂದು 4ರಿಂದ 5 ವಿಸಿಲ್ ಹಾಕಿಸ್ಕೊಳ್ಳೋಣ. ಈಗ ಮುಚ್ಚಳ ತೆಗೆದು ನೋಡೋಣ. ಈಗ ಇದನ್ನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಒಂದು ಮ್ಯಾಶರಿಂದ ಆದರೂ ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾವು ಮಸಿಯೋ ಕೋಲಿರುತ್ತಲ್ಲ ಅದರಿಂದ ಆದರೂ ಚೆನ್ನಾಗಿ ಮಸಿಬೋದು. ನಿಮಗೆ ಯಾವುದು ಕಂಫರ್ಟ್ ಅನಿಸುತ್ತೆ ಅದರಿಂದ ಮಾಡಿ. ನನಗೆ ಸ್ವಲ್ಪ ಎಲ್ಲನೂ ಸಾಫ್ಟಾಗಿ ಆಗಿಬಿಟ್ಟಿತ್ತು, ಒಂದು 5 ವಿಸಿಲ್ ಹಾಕಿಸ್ಕೊಂಡಿದ್ನಲ್ಲ. ಈಗ ಮ್ಯಾಶರಿಂದ ಆದರೆ ಕರೆಕ್ಟಾಗಿ ಆಗುತ್ತೆ ಅಂತ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಿದ್ದೀನಿ. ಈಗ ಮ್ಯಾಶ್ ಮಾಡಿದಂಥ ಈ ಮಸ್ಕಾಯಿ ಸಾರು ಐತಲ್ಲ, ಇದನ್ನಕ್ಕೆ ಒಗ್ಗರಣೆ ಮಾಡ್ಕೊಬಿಡೋಣ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಮಸಿದಿದ್ದಾದಮೇಲೆ ಈಗ ಒಂದು ಸ್ಟವ್ ಮೇಲೆ ಇಟ್ಕೊಂಡ್ಬಿಟ್ಟು ಒಂದು 10 ನಿಮಿಷ ಕುದಿಸ್ಕೊಳ್ಳೋಣ. ಹಾಗೆ ಒಂದು ಸಲ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದ್ಯಾ ಅಂತ ಚೆಕ್ ಮಾಡಿ. ನಿಮಗೇನಾದ್ರು ಉಪ್ಪು ಕಮ್ಮಿ ಇತ್ತು ಅಂತಂದರೆ ಈ ಸ್ಟೇಜಲ್ಲಿ ಉಪ್ಪು ಹಾಕ್ಕೊಳ್ಳಿ. ಖಾರ ಏನಾದ್ರು ಕಮ್ಮಿ ಇತ್ತು ಅಂತಂದರೆ ನಾವೀಗ ಒಗ್ಗರಣೆ ಮಾಡ್ಕೊತೀವಲ್ಲ, ಅದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಒಣಮೆಣ್ಸಿನ್ಕಾಯಿ ಹಾಕಿರ್ಬೋದು, ಅದನ್ನು ಸೇರಿಸ್ಕೊಂಡ್ರೆ ಖಾರ ಒಂದು ಕರೆಕ್ಟಾಗಿ ಬರುತ್ತೆ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ಕಡೆ ಸ್ಟವ್ ಮೇಲೆ ಚಿಕ್ಕದೊಂದು ಬಾಣಲೆ ಇಟ್ಕೊಂಡು ಅದಕ್ಕೆ 4ರಿಂದ 5 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ, ಹಾಗೆ ಇದರ ಜೊತೆಗೆ ನಿಮ್ಗೇನಾದ್ರು ಖಾರ ಕಮ್ಮಿ ಇತ್ತಂದರೆ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳಿ. ನನಗೆ ಖಾರ ಕರೆಕ್ಟಾಗಿತ್ತು. ಹಾಗೆ ಇದಕ್ಕೆ ಸಾಸಿವೆ ಜೀರಿಗೆನ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಹಾಕೋದ್ರಿಂದ ಆ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಆ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆ ಥರ ಒಗ್ಗರಣೆಯ ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಿರುತ್ತೆ. ನಿಜ ಆ ಸ್ಮೆಲ್ಲಿಗೆ ಹೊಟ್ಟೆ ತುಂಬುತ್ತೆ, ಆ ರೀತಿ ಒಗ್ಗರಣೆ ಸ್ಮೆಲ್ ಬರ್ತಿರುತ್ತೆ. ಹಾಗೆ ಈಗ ಅದರ ಜೊತೆಗೆ ಕರಿಬೇವನ್ನ ಸೇರಿಸ್ಕೊಂಡು ಈ ಒಗ್ಗರಣೆನ ನಾವು ಈ ಕಡೆ ಸಾರಿಗೆ ಹಾಕ್ಕೊಬಿಡೋಣ. ಈ ಥರ ಒಗ್ಗರಣೆ ಅಂತೂ ತುಂಬಾ ಚೆನ್ನಾಗಿ ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಿತ್ತು. ಹಾಗೆ ಈ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಹಾಗೆ ನನಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು, ನೀವು ಒಂದು ಸಲ ಚೆಕ್ ಮಾಡ್ಕೊಬಿಡಿ. ಬಿಸಿ ಬಿಸಿ ರೈಸ್ ಜೊತೆಗೆ ಸೂಪರಾಗಿರುತ್ತೆ. ಇನ್ನೊಂದು ಕಡೆ ರೈಸಿಗೂ ಸಹ ಇಟ್ಟಿದ್ದೀನಿ. ಈಗ ರೈಸು ಸಹ ಆಗಿದೆ. ಈಗ ಒಂದು 10 ನಿಮಿಷ ಕುದಿಸ್ಕೊಂಡು ಇದನ್ನು ಈಗ ಸರ್ವ್ ಮಾಡ್ಕೊಳ್ಳೋಣ. ಮಧ್ಯಾಹ್ನದ ಊಟಕ್ಕೂ ಸಹ ರೆಡಿಯಾಯಿತು. ಬಿಸಿ ಬಿಸಿ ರೈಸ್ ಜೊತೆಗೆ ಈ ಮಸ್ಕಾಯಿ ಸಾರು ಹಾಕ್ಕೊಂಡು 1 ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಂಡು ತಿಂದಿದ್ರೆ ಸೂಪರಾಗಿರುತ್ತೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ, ಆ ಟೇಸ್ಟ್ ಹೇಗಿತ್ತು ಅಂತ ನನಗೂ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.